ಇಂದು ಕುಂಬಾರಪೇಟೆಯಲ್ಲಿ ಸುರಪುರ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾದ ದಿವಂಗತ ರಾಜಾ ವೆಂಕಟಪ್ಪ ನಾಯಕರವರ ವೃತ್ತವನ್ನು ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುರಪುರ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ರಾಜಾ ವಾಸುದೇವ್ ನಾಯಕ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಎಪಿಎಂಸಿ ಮಾಜಿ ಸದಸ್ಯರಾದ ಮಲ್ಲಣ್ಣ ಸಾವುಕಾರ್ ಮುಧೋಳ್, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ರಮೇಶ್ ದೊರೆ ಆಲ್ದಾಳ್, ನಗರಸಭೆಯ ಸದಸ್ಯರಾದ ಜುಮಣ್ಣ ಕೆಂಗೋರಿ, ದಶರಥ ಪ್ಯಾಪೇಲಿ, ದಾವೂದ್ ಸಾಬ್ ಮೆಡಿಕಲ್, ಮಲ್ಲಣ್ಣ ಹುಬ್ಬಳ್ಳಿ, ಚಂದ್ರು ದನಕಾಯಿ ಮತ್ತು ಸೂಗುರಾಜ್ ಪಾಣಿ, ನಾಗಪ್ಪ ಮಾಸ್ಟರ್, ಭೀಮರಾಯ್ ಕುಂಬಾರ್, ಪ್ರಕಾಶ್ ಪಗಡೇಕಲ್, ಸಾಬಣ್ಣ ಹವಲ್ದಾರ್, ಬಲಭೀಮ್ ನಾಯಕ್, ಗೋಪಾಲ ಚಲುವಾದಿ ಸೇರಿದಂತೆ ಹಲವಾರು ಗಣ್ಯರು, ರಾಜಾ ವೆಂಕಟಪ್ಪ ನಾಯಕರವರ ಅಭಿಮಾನಿಗಳು ಭಾಗವಹಿಸಿದ್ರು.
ರಾಜ ವೆಂಕಟಪ್ಪ ನಾಯಕರಿಗೆ, ರಾಜ ವೆಂಕಟಪ್ಪ ನಾಯಕರಿಗೆ, ರಾಜ ವೆಂಕಟಪ್ಪ ನಾಯಕರಿಗೆ, ರಾಜ ವೆಂಕಟಪ್ಪ ನಾಯಕರಿಗೆ, ರಾಜ ವೆಂಕಟಪ್ಪ ನಾಯಕರಿಗೆ.
ರಾಜ ವೆಂಕಟಪ್ಪ ನಾಯಕರಿಗೆ. ಬಂಧುಗಳೇ, ಇವತ್ತು ತಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಕುಂಬಾರಪೇಟೆ ಗ್ರಾಮದ ಸಮಸ್ತ ಕಾಂಗ್ರೆಸ್ ಪಕ್ಷದ ಎಲ್ಲ ನನ್ನ ನಿಷ್ಠಾವಂತ ಕಾರ್ಯಕರ್ತರಿಂದ ಇವತ್ತು ನಮ್ಮ ಧೀಮಂತ ನಾಯಕ, ಹಿಂದುಳಿದವರ, ಶೋಷಿತರ, ಯಾವಾಗಲೂ ರೈತಪರ ಚಿಂತನೆಗಳು ಉಳ್ಳಂತ, ಆಮೇಲೆ ಯಾವಾಗಲೂ ಮಾತನ್ನು ತಪ್ಪದಂಥ ನಾಯಕನನ್ನು ನಾವು ಇವತ್ತು ಈ ಕ್ಷೇತ್ರ ಕಳೆದು ಅದಕ್ಕೋಸ್ಕರವನ್ನು ಭಗವಂತ ಶಕ್ತಿಯನ್ನು ನೀಡಲ್ಲ ಅಂತ ಕೇಳಿಕೊಳ್ಳುತ್ತಾ, ಬಂಧುಗಳೇ, ಜಾಸ್ತಿ ಮಾತಾಡೋ ಅವಶ್ಯಕತೆ ಇಲ್ಲ. ಇವತ್ತಿಲ್ಲ ನಾಳೆ ಚುನಾವಣೆ ಘೋಷಣೆ ಆಗ್ತದ. ಅದಕ್ಕೋಸ್ಕರವಾಗಿ ದಯವಿಟ್ಟು ನಾವು 2023ರಲ್ಲಿ ಯಾವ ಥರ ಎಲ್ಲ ಸಮಾಜ ಅಣ್ಣ ತಮ್ಮಂದಿರು 25,263 ಮತಗಳ ಅಂತರದಿಂದ ಯಾವ ಥರವನ್ನು ಜಯವನ್ನು ಸಾಧಿಸಿ ವೆಂಕಟಪ್ಪ ನಾಯಕರನ್ನು ವಿಧಾನಸೌಧಕ್ಕೆ ಕಳಿಸಿದ್ರಲ್ಲ, ಅದೇ ಥರ ಇನ್ನೊಂದು 5,000 ಲೀಡ್ಲಿಂದ ಸುಮಾರು 30-35 ಸಾವಿರ ಲೀಡ್ಲಿಂದ ಅವರ ಜ್ಯೇಷ್ಠ ಸುಪುತ್ರರಾದಂಥ ರಾಜ ವೇಣುಗೋಪಾಲ ನಾಯಕಣ್ಣನವರನ್ನು ವಿಧಾನಸೌಧ ಕಳಿಸಿದಾಗ ಮಾತ್ರ ಅವ್ರು ನಾವು ಅವರ ಆತ್ಮಕ್ಕೆ, ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕರವರ ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ. ಅದಕ್ಕೋಸ್ಕರವಾಗಿ ದಯವಿಟ್ಟು ಎಲ್ಲರೂ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಅವರ ಕುಟುಂಬಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾದಂಥ ದಿವಂಗತ ಶ್ರೀ ರಾಜಾ ವೆಂಕಟಪ್ಪ ನಾಯ್ಕ ಅವರ ಒಂದು ವೃತ್ತವನ್ನು ಕುಂಬಾರಪೇಟೆಯಲ್ಲಿ ನಮ್ಮ ಸುರಪುರ ತಾಲೂಕಿನ ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಾಜ ವಾಸುದೇವ ನಾಯಕ್ ಸಾಹೇಬರೇ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದಂಥ ಮಲ್ಲಣ್ಣ ಸೌಕರ್ ಮುಧೋಳವರೇ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಕರ್ನಾಟಕ ರಾಜ್ಯ SC/ST ನಿಗಮದ SC/ST ಘಟಕದ ಕಾರ್ಯದರ್ಶಿಗಳಾದಂಥ ರಮೇಶ್ ಜೋರಿ ಅಣ್ಣ ಆದಾಳ್ ಅವರೇ ಹಾಗೂ ನಮ್ಮ ನಗರಸಭೆ ಸದಸ್ಯರಾದ ಜುಮ್ಮಣ್ಣ ಕೆಂದೂರಿ ಹಾಗೂ ಇನ್ನಿತರ ನಮ್ಮೆಲ್ಲ ರಾಜ ವೆಂಕಟಪ್ಪ ನಾಯಕನವರ ಅಭಿಮಾನಿ ಬಂಧುಗಳೇ, ಇಂದು ನಮ್ಮ ನಾಯಕರಾದಂಥ ದಿವಂಗತ ಶ್ರೀ ರಾಜ ವೆಂಕಟಪ್ಪ ನಾಯಕ್ ಅವರು ಇಂದು ನಮ್ಮನ್ನೆಲ್ಲರೂ ಬಿಟ್ಟು ಅಗಲಿ ಹೋಗಿದ್ದಾರೆ. ಆದರೆ ಅವರ ಒಂದು ನೆನಪುಗಳು, ಅವರ ಒಂದು ಸವಿ ನೆನಪಿಗೋಸ್ಕರ ನಾವೇ ಒಂದು ಈ ಒಂದು ವೃತ್ತವನ್ನು ಕಾಣುತ್ತೇವೆ. ಅವರೆಲ್ಲರೂ ಕೂಡ ನಮ್ಮಲ್ಲಿ ಅಗಲಿ ಅವರೆಲ್ಲ ದೇವರಾಗಿದ್ದಾರೆ. ಆ ದೇವರನ್ನ ಸ್ಮರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆದರೆ ಕೂಡ ನಾವೆಲ್ಲರೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಅವರ ಒಂದು ಕುಟುಂಬಕ್ಕೆ ನಮ್ಮ ಊರಾಗಲಿ ಅಥವಾ ನಮ್ಮ ತಾಲೂಕಾಗಲಿ ಎಲ್ಲರೂ ಕೂಡ ಅವ್ರ ಕುಟುಂಬಕ್ಕೆ ನಾವು ಹೆಗಲಾಗಿ ಹೆಗಲು ದುಡಿದು ಅವರ ಒಂದು ಅಗಲಿದ ಆ ಸ್ಥಾನಕ್ಕೆ ಅವರ ಮಕ್ಕಳಾಗಿರ್ಬೋದು ಅಥವಾ ಇನ್ನೊಬ್ರು ಯಾರೇ ನಿಂದಿರಲಿ ಅವರ ಮನೆಯಲ್ಲಿ ಅವರ ನಿಂತಂತ ಮಕ್ಕಳಿಗೆ ನಾವೆಲ್ಲರೂ ಅವರ ಒಂದು ಬೆಂಬಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಅವ್ರು ನಮ್ಮ ರಾಜ ವೇಣುಗೋಪಾಲ್ ನಾಯಕನವರನ್ನು ಅವರೆಲ್ಲರೂ ಕೂಡ ನಾವೆಲ್ಲರೂ ಬೆಂಬಲಿಸಿ ಇದೇನು 25,000 ಅಂತರದಿಂದ ಗೆದ್ದಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಬಹುಮತದಿಂದ ನಮ್ಮ ತಾಲೂಕಿನ ಮತದಾರ ಬಂಧುಗಳು ನಮ್ಮ ಸಾಹೇಬರ ಒಂದು ಋಣಮುಕ್ತರಾಗೋಕ್ಕೋಸ್ಕರ ನಾವು ಅವರನ್ನು ಬೆಂಬಲಿಸಬೇಕಂತ ಒಂದೆರಡುಗಳನ್ನು ಮಾತನಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅಪಾರ ನಮ್ಮ ಶ್ರೀ ರಾಜ ವೆಂಕಟಪ್ಪ ನಾಯಕ ಅಭಿಮಾನಿಗಳಿಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಈ ಒಂದು ಕಾರ್ಯಕ್ರಮ. ರಾಜ ವೆಂಕಟಪ್ಪ ನಾಯಕರಿಗೆ, ರಾಜ ವೆಂಕಟಪ್ಪ ನಾಯಕರಿಗೆ ಅಮರ್ ಹೇ ಅಮರ್ ಹೇ ರಾಜ ವೆಂಕಟಪ್ಪ ನಾಯಕ ಅಮರ್, ಅಮರ್ ಹೇ ಅಮರ್ ಹೇ, ಅಮರ್ ಹೇ ಅಮರ್ ಹೇ ರಾಜ ವೆಂಕಟಪ್ಪ ನಾಯಕರಿಗೆ.